ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Good morning. ಹೊಸ ಹೂವು ಹೊಸ ಕಲರ್ ನನ್ನ ತೋಟದಲ್ಲಿ ಬಂದಿರೋದಂಥ ಹೊಸ ಹೂವು ಹೊಸ ಕಲರ್ ನಂಗೆ ಭಾಳ ಇಷ್ಟ ಆಯ್ತಿದು. ಸೊ ಈ ಕಡೆ ಪಿಂಕು, ಪರ್ಪಲ್ಲು, ಒಳಗಡೆ ಶೇಡು, ಒಂದೆರಡು ಸ್ಟ್ರಿಪ್ಸ್ ಥರ ಬಂದಿರೋದು ಲೈನ್ಸು. ಸೊ ಅದೆಲ್ಲ ನೋಡಿದ್ರೆ ನಂಗೆ ಭಾಳ ಇಷ್ಟ ಆಯಿತು. ಸೊ ಅದಲ್ಲದೇನೂ ಕೂಡ ಇಲ್ಲಿ ನೋಡ್ರಿ, ಮೊಗ್ರ ಅಲ್ಲಿ ಎಷ್ಟು ದಿನ ಆಯಿತು. ಸೊ 4-5 ದಿವಸದಿಂದ ಕಂಟಿನ್ಯೂಯಸ್ ಹೂವು ಬರ್ತಾನೇ ಇದ್ದಾವೆ. ಇವತ್ತಂತೂ ಭಾರಿ ಬಂಪರ್ ಬಂದಿತ್ತು. ಸೊ ನೋಡ್ಬೋದು ನೀವು ಎಷ್ಟೊಂದು ಹೂಗಳೆಲ್ಲ ಬಂದವಂಥೇಳಿ. ಸೊ ಒಂದು ಸ್ವಲ್ಪ ಕನಕಾಂಬ್ರಿ ಮತ್ತು ಇವನ್ನ ಎಲ್ಲ ತಗೊಂಡು ಕಟ್ ಮಾಡಿಕೊಂಡು ನಾನು ದಾರದಲ್ಲಿ ಕಟ್ಕೊಂಡು ಇಟ್ಕೊಂಡಿದ್ದೆ. ಸೊ ಇವತ್ತು ಭಾರಿ ಸೈಜು ಚೆನ್ನಾಗಿ ಬರಕತ್ತಿದ್ವಲ್ಲ. ಸೊ ಈ ಟೈಮ್ನಾಗ ಫ್ರೆಗ್ರೆನ್ಸ್ ಅಂತೂ ನೋಡಬಾರ್ದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಸೊ ನಿನ್ನೆನೇ ಒಂದು ರೀಲ್ಸ್ನ ಶೇರ್ ಮಾಡಿದ್ದೆ. ಸೊ ಇದು ನೆಕ್ಸ್ಟ್ ಡೇ ಇದು. ಸೊ 4 ದಿವಸ ಆಯಿತು ಕಂಟಿನ್ಯೂಯಸ್ ಆಗಿ ಇದರಲ್ಲಿ ಹೂಗಳು ಚೆನ್ನಾಗಿ ಬರಕತ್ತವ. ಸೊ ಇಂಥದ್ದೊಂದು 3-4 ಗಿಡ ಹಚ್ಚಿಬಿಟ್ಟಿದೆ ಅಂದರೆ ಸೊ ಹೂವಿನ ತೋಟ ಆರಾಮಾಗಿ ಮಾಡ್ಕೋಬೋದು ನಾವು. ಸೊ ನೋಡಿರಿ, ಇಷ್ಟೊಂದು ಹೂಗಳು ಸೈಜು ಚೆನ್ನಾಗಿ ಬಂದವು, ದಪ್ಪ ದಪ್ಪ ದಪ್ಪ. ದಾರದಲ್ಲಿ ಕಟ್ಟಕ್ಕೆ ಹೋದರೆ ಒಂದು ಸ್ವಲ್ಪ ಕೈಗೆ ಇದಾಗುತ್ತೆ, ಹಂಗೆ ಆ ಥರ ಬಂದಿದ್ದಾವೆ. ಆಮೇಲೆ ಇನ್ನೊಂದು ಇವಕ್ಕೆ ಯಾವ ಹೂವು ಅಂತಾರಂತ ಗೊತ್ತಿಲ್ಲ ನನಗೆ, ಬಟ್ ಇವರಲ್ಲಿ ಹೂವು ಭಾರಿ ಚೆನ್ನಾಗಿ ಬಂದದ. ಆ ಬಳ್ಳಿನೂ ತೋರಿಸ್ತೀನಿ ನಿಮಗೆ, ಇಲ್ಲಿ ನೋಡ್ರಿ. ಸೊ ಇದರ ಇನ್ನೊಂದು ಬಳ್ಳಿ ಇದೆ ನನ್ನ ಹತ್ರ, ಎರಡಿದ್ದಾವ. ಎರಡರಲ್ಲೂ ಇನ್ನೊಂದ್ರಾಗಂತೂ ಫುಲ್ಲು ತುಂಬಿಬಿಟ್ಟದ. ಆಮೇಲೆ ಈ ಮೋಸಂಬಿ ನೋಡ್ರಿ, ಸೈಜ್ ಅಂತೂ ಇಷ್ಟು ದೊಡ್ಡದಾಗತ್ತದ ಇವಾಗ, ಮೊದಲಿನಕ್ಕಿಂತ ಸೈಜ್ ಸ್ವಲ್ಪ ದೊಡ್ಡದಾಗಿದ್ದಾವೆ. ಇಲ್ಲಿ ನೋಡ್ರಿ, ಇದಂತೂ ಇಷ್ಟು ಸಣ್ಣದಿತ್ತು, ನೋಡಿ ನೋಡ್ತಾನೆ ದೊಡ್ಡದಾಗೋಯ್ತು. ಇಲ್ಲಿ ನೋಡ್ರಿ, ಇವು ಗಿಡ ಇವು ಸ್ವಲ್ಪ ಹಣ್ಣಾದ್ಮೇಲೆ ಇದನ್ನು ತೆಗೆದು ಸ್ವಲ್ಪ ಟ್ರಿಮ್ ಮಾಡ್ತೀನಿ ಗಿಡಕ್ಕೆ. ಆಮೇಲೆ ಮಳೆ ನಿನ್ನೆ ಬಂದಿತ್ತು. ಸೊ ಬೆಳಗಿನ ಜಾವ ಇದು. ಮಳೆ ಏನಿವಾಗ ಇನ್ನೇನು ಬರೋ ಹಂಗಾಗ್ಯದ, ಬಟ್ ಬರ್ತದ ಇಲ್ಲ. ಸೊ ನಾನೀಗ ಪೋಸ್ಟ್ ಮಾಡೋ ಹೊತ್ತಾಗ ಆಲ್ಮೋಸ್ಟ್ ಬಿಸಿಲೇ ಬಂದಿತ್ತು, ಮಳೆ ಬಂದಿಲ್ಲ. ಆಮೇಲೆ ಇಲ್ಲಿ ನೋಡ್ರಿ, ಅದೇ ಹೂವಿನ ಗಿಡ ಇಲ್ಲಿ ಎಷ್ಟು ಚಂದ ಹೂ ಬಂದಾವ ಅಂಥೇಳಿ ನೋಡ್ರಿ. ಇವತ್ತು 5-6 ಹೂವು ಇದ್ರಲ್ಲಿ ಬಂದವು. ಆಮೇಲೆ ಚಿಗುರು ಅಷ್ಟೇ ಎಲ್ಲ ಕಡೆ ಚಂದ ಬರಾಕತ್ತದ. ಅದ್ರನಾಗೂ ಫುಲ್ಲು ಚಿಗಿಯಾಕತ್ತದ, ಇದ್ರಾಗೂ ಫುಲ್ ಚಿಗಿಯಾಕತ್ತದ. ಚಳಿಗಾಲನಾಗಂತೂ ಇದು ಡಾರ್ಮೆನ್ಸಿನಾಗಿತ್ತು. ಮತ್ತು ಇದು ರೆಡ್ ಗೊಂಫೆರ್ನ, ಇದರಲ್ಲಿ ಈ ಎಲ್ಲೋ ಹೂಗಳನ್ನು ಸ್ಟಾರ್ಟ್ ಆಗಿದ್ದಾವೆ ಈಗ ಆಗ್ಲಿಕ್ಕೆ ಕನೇರ. ಸೊ ನೋಡ್ರಿ, ಇದು ಯೆಲ್ಲೋ ಕಲರ್ ಆಗ್ಲಿಕತ್ತವೆ. ಹೊಸ ಹೊಸ ಗಿಡಗಳು ತೊಗೊಂಡು ಬಂದು ನಾನು ಕನೇರ್ದು ಒಂದು 2-3, ಯಾಕಂದರೆ ಮೊದಲಿರೋ ಗಿಡಗಳೆಲ್ಲ ಭಾಳ ದೊಡ್ಡದಾಗಿತ್ತು. ಆಮೇಲೆ ಅದು ಹತ್ರ ಇಲ್ಲನೂ ಇವಾಗ, ಹಾಗಾಗಿ. ಆಮೇಲೆ ಇದು ನೋಡ್ರಿ ಅಲ್ಮಂಡನೂ ಚೆನ್ನಾಗಿ ಚಿಗಿಯಾಕತ್ತದ. ಇದನ್ನ ಮೇಲೆ ಏರಿಸ್ಬೇಕು, ಕಟ್ಕೋಬೇಕು ಒಂಚೂರು ಇದಕ್ಕೆ. ಸೊ ನೋಡ್ರಿ ಇಲ್ಲಿ ಹೆಂಗೆ ಕಟ್ಕೋಬೇಕು ಅಂತ ನೋಡಾಕತ್ತೀನಿ. ಇಲ್ಲಿ ನಾನು ಚೂರು ಕಟ್ಕೊತೀನಿ ಇದನ್ನ ಮೇಲೆ.
ಸೊ ಎಲ್ಲ ಟೊಂಗಿಗಳು ಇದ್ರೊಳಗೆ ಹಾಕ್ತೀನಿ. ಆಮೇಲೆ ಈ ಎಲ್ಲ ಗಿಡಗಳು ನಾನು ಹೊಸ ಗಿಡಗಳೇನು ತಂದಿನಲ್ಲ, ಇವೆಲ್ಲ ನನ್ನ ಗಿಡದ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಲಿ ಅಂಥೇಳಿ ಅಲ್ಲೊಂದು ಅಲ್ಲೊಂದು ಮಧ್ಯ ಮಧ್ಯೆ ಇಟ್ಟಿನಿ ನೋಡ್ರಿ. ಇಲ್ಲಿ ಇಲ್ಲೊಂದು ಅಂಜೂರದ ಗಿಡ, ಆಮೇಲೆ ಈ ಕಡೆ ಎಲ್ಲ ಇಟ್ಟಿನಿ ನೋಡ್ರಿ ಇಲ್ಲಿ. ಸೊ ಎಲ್ಲ ಗಿಡಗಳು ಒಂದೊಂದು ಗಿಡಗಳು ಒಂದೊಂದು ಕಡೆ ಒಂದೊಂದು ಕಡೆ ಇಟ್ಟಿನಿ ಅಂದರೆ ನನ್ನ ಗಿಡದ ಜೊತೆ ಸ್ವಲ್ಪ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ವು ಅಂತಂದರೆ ಅವು ಇಲ್ಲೇ ಸೆಟ್ ಆಗ್ತಾವೆ. ಹಾಗಾಗಿ ಸೊ ಎಲ್ಲ ಇದರಲ್ಲೂ ಸ್ವಲ್ಪ ಹಿಂಗೆ ಇಟ್ಕೊಂಡೀನಿ. ಆಮೇಲೆ ಇಲ್ಲಿ ಇವು ಹೂವು ಇವನು ಅಷ್ಟೇ ಸ್ಟಾರ್ಟ್ ಆಗಿದಾವೆ ಇವಾಗ. ಇವಾಗ 3-4 3-4 ಅಷ್ಟೇ ಬರಕತ್ತವೆ. ಬಟ್ ಬಿಟ್ಟು ಅಂದರೆ ಗಿಡ ತುಂಬ ಬಿಡ್ತವೆ, ಅಷ್ಟು ಚಂದ ಇರ್ತದೆ ಇದು. ಸೊ ಇದೊಂದು 4 ವರ್ಷದಿಂದ ನಾನು ಕಂಟಿನ್ಯೂ ಆಗಿ ಕೊಡ್ಲಿಕತ್ತದ ಇದು ಗಿಡ. ಸೊ ನೋಡ್ಬೋದು ನೀವು, ಅಷ್ಟು ಹಳೆಯ ಗಿಡ ನಂದಿದು. ಗಿಡ ಹಸ್ರು ಹಸ್ರಾಗಿ ಚೆನ್ನಾಗಿ ಕಾಣಕತ್ತಾವ ಮಳೆ ಬಂದಮೇಲೆ. ಆಮೇಲೆ ನಿಮ್ಮ ಹತ್ರ ಒಂದಿಷ್ಟು ವಿಷಯನ ನಾನು ಶೇರ್ ಮಾಡ್ಕೊತೀನಿ ಇವತ್ತು. ನಾನು ಮಾಡಿದ ತಪ್ಪು ನೀವು ಕೂಡ ಮಾಡಬೇಡ್ರಿ. ನನ್ನ ಯೂಟ್ಯೂಬ್ ಪೇಮೆಂಟ್ ಏನಾಗಿತ್ತು ಅಂದರೆ 2 ವರ್ಷದ ನಂತರ ಇವಾಗ ಬಂತು. ಸೊ ಇಷ್ಟು ಡಿಲೇ ಯಾಕಾಯ್ತಪ್ಪ ಅಂತ ಹೇಳ್ತೀನಿ. ಯಾಕಂದರೆ ನಾನು ಮಧ್ಯದಲ್ಲಿ ವೀಡಿಯೋಗಳನ್ನು ಹಾಕೋದನ್ನು ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಗ್ಯಾಪ್ ಆದ ತಕ್ಷಣ ಸಬ್ಸ್ಕ್ರೈಬರ್ಸ್ ಎಲ್ಲ ಮೈನಸ್ ಆಗ್ತಾ ಬಂತು. ಮೈನಸ್ ಆಗ್ತಾ ಬಂದಿರೋದ್ರಿಂದ ನನ್ನ ಪೇಮೆಂಟು ಹೋಲ್ಡ್ ಆಗೋಯಿತು. ಆಮೇಲೆ ಒಂದಿಷ್ಟು ಪ್ರಾಬ್ಲಮ್ ಆಯಿತು. ವ್ಯೂವರ್ಸು ಇರ್ತಾ ಇರಲಿಲ್ಲ, ಸಬ್ಸ್ಕ್ರೈಬರ್ಸು ಇರ್ತಾ ಇರಲಿಲ್ಲ. ಹಾಗಾಗಿ ಸೊ ಚಾನಲ್ ಯಾವುದು ಗ್ರೋತ್ ಆಗಲಿಲ್ಲ. ಇಲ್ಲಿ ನೋಡಿರಿ, ನಾನು ತೆಂಗಿನ ಈ ನಾರುಗಳನ್ನ ಎಲ್ಲದರಲ್ಲೂ ಹಾಕಿದ್ದೀನಿ. ಇದರಲ್ಲೂ ಕೂಡ ತೆಂಗಿನ ನಾರು ಹಾಕಿ ಮೇಲೆ ಒಂದು ಸ್ವಲ್ಪ ಈ ಒಣಗಿದ ಎಲೆನ ಹಾಕ್ಕೊಂಡಿದ್ದೀನಿ. ಇದರಲ್ಲೂ ಹಾಕಿ ನೋಡಿರಿ, ಇದ್ರ ಕೆಳಗಡೆ ಒಣಗಿದ ಎಲೆ ಇದೆ. ಆಮೇಲೆ ಇಲ್ಲಿ ಇದ್ರ ಮೇಲೆ ಏನೂ ಹಾಕಿಲ್ಲ ನಾನು ತೆಂಗಿನ ನಾರು. ಸೊ ಹಾಕಿ ಎಲೆಗಳು ಹಾಕ್ಕೊಂಡು ಇಟ್ಕೊಂಡ್ರೆ ಒಂದು ಸ್ವಲ್ಪ ಲೈಟ್ ವೇಟಾಗಿಯೂ ತುಂಬಬೋದು ಅನ್ನೋ ಒಂದು ಇದಕ್ಕೆ ಇವೆಲ್ಲ ಹಾಕ್ಲಿಕತ್ತೀನಿ ನಾನು. ನನಗೆ ನಮ್ಮ ಫ್ರೆಂಡು ಹೇಳಿದರು ಈ ಥರ ಮಾಡಿರಿ ಅಂಥೇಳಿ. ಆಮೇಲೆ ಇದು ಗೊಂಫೆರ್ನ ವೈಟು, ಇದನ್ನು ನೋಡೋಕೆ ಚೆನ್ನಾಗಿ ಕಾಣ್ಲಿಕತ್ತವ. ಆಮೇಲೆ ಇದು ಗ್ರೀನ್ ಕ್ರೊಸೆಂಡ್ರ ನೋಡ್ರಿ, ಹೂಗಳ ಮಧ್ಯೆ ಒಂದೊಂದು ಇಟ್ಟು ಕಟ್ಬೋದು ಅಂಥೇಳಿ. ಸೊ ಇಲ್ಲೊಂದು ಕೂತದ ಹೆಚ್ಚು ರುಸ್ತಮು. ಸೊ ಈ ಥರ ಫ್ರೆಂಡ್ಸ್, ಯೂಟ್ಯೂಬ್ನಾಗ ಒನ್ ಟೈಮ್ ನೀವು ಸೆಟ್ ಆದ್ರಿ ಅಂದರೆ ಅದನ್ನು ಕಂಟಿನ್ಯೂಯಸ್ ಆಗಿ ಇಡೋದನ್ನು ರೂಢಿ ಮಾಡ್ಕೊಳ್ರಿ. ಮಧ್ಯ ಮಧ್ಯೆ ಗ್ಯಾಪ್ ಮಾಡಬೇಡ್ರಿ. ಈ ಥರ ಮಾಡೋದ್ರಿಂದ ಸ್ವಲ್ಪ ಸಮಸ್ಯೆ ಆಗುತ್ತಾ, ನನಗಾಗ್ಯದ. ಸೊ ಹಾಗಾಗಿ ನೀವು ಕೂಡ ಹುಷಾರಾಗಿರಿ. ಸೊ ಕಂಟಿನ್ಯೂಯಸ್ ಯಾವುದಾದ್ರೂ ಒಂದು ಶಾರ್ಟಲ್ಲಾಗಲಿ ಅಪ್ಡೇಟನ್ನು ಕೊಡ್ತಾಯಿರಿ. ನಿಮ್ಮ ವ್ಯೂವರ್ಸ್ನ ನೀವು ಕಾದಿಟ್ಕೋಬೇಕು, ಇಲ್ಲಾಂದ್ರೆ ನಂತರ ನಿಮಗೂ ಪ್ರಾಬ್ಲಮ್ ಆಗುತ್ತಾ. ಅದರಿಂದ ಚಾನಲ್ ಗ್ರೋತ್ ಆಗಲ್ಲ, ಪೇಮೆಂಟ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಆಗಲ್ಲ, ಆಮೇಲೆ ನಿಮಗೆ ಇರೋಂಥ ವ್ಯೂವರ್ಸು ಕೂಡ ಹೊರಟೋಗ್ಬಿಡ್ತಾರೆ. ಸೊ ಇದೆಲ್ಲ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಸೊ ಯಾವಾಗೂ ಅಟ್ಯಾಚಲ್ಲಿರಿ ಚಾನಲ್ ಜೊತೆ, ಜನರ ಜೊತೆ, ನನ್ನ ವ್ಯೂವರ್ಸ್ ಜೊತೆ. ಸೊ ನಾನೆಲ್ಲ ವ್ಯೂವರ್ಸಿಗೂ ಒಂದು ಮಾತು ಹೇಳಿಕತ್ತೀನಿ, ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಒಂದು ಸ್ವಲ್ಪ ನಿಮ್ಗೆ ಏನಾದರೂ ಚಲೋ ಅನ್ಸಿದ್ರೆ ಹೇಳ್ರಿ, ಅಥವಾ ಏನಾದರೂ ಚೇಂಜ್ ಮಾಡಬೇಕಿದ್ರೆ ಹೇಳ್ರಿ, ಅಥವಾ ಯಾವ್ದಾರ ಮಾಹಿತಿ ಬೇಕಂದ್ರೂ ಕೇಳ್ರಿ, ಕಮೆಂಟ್ ಮಾಡಿ. ಸೊ ಅದನ್ನು ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಸದ್ಯ ಗಾಳಿ ಕಮ್ಮು, ಮಳೆ ಜಾಸ್ತಿ ಆಗಿದೆ. ಇದು ಒಂದು ಚಲೋ ಅನ್ಸ್ಲಿಕತ್ತದ ನನಗೆ. ಇದರಿಂದ ಈ ಡ್ರ್ಯಾಗನ್ ಗಿಡ ಇಲ್ಲಿಟ್ಟಿನಿ ನೋಡಿರಿ, ಎಲ್ಲ ಗಿಡ ಜೊತೆ ಸ್ವಲ್ಪ ಫ್ರೆಂಡ್ಶಿಪ್ ಮಾಡ್ಕೊಲಿ ಅಂಥೇಳಿ. ಸೊ ಡ್ರ್ಯಾಗನ್ ಗಿಡದಾಗ ಮೊದಲ ಮೊಗ್ಗಿ ಬಂದದ, ಆ ಮೊಗ್ಗಿ ಸ್ವಲ್ಪ ದೊಡ್ಡದಾಗ್ಯದ. ನೋಡೋಣ, ತೋರಿಸ್ತೀನಿ, ನೋಡ್ತೀನಿ. ಆ ಕಡೆ ಹೋದ್ರೆ ನೋಡ್ಕೊಂಡು ಬರಮಂತ. ಸೊ ಸದ್ಯಕ್ಕೆ ಇಷ್ಟ ಅಂತೂ ನನ್ನ ಗಾರ್ಡನ್ನ ಒಂದು ಅವಸ್ಥೆ, ನನ್ನ ಗಾರ್ಡನ್ ಚಾನಲ್ ಅಂತ ಒಂದು ವಿವರಣೆ ನಾನು ನಿಮ್ಗೆ ಕೊಟ್ಟಿನಂತ ಅನ್ಕೋತೀನಿ. ಸೊ ಈ ಥರ ಯಾವುದೇ ಪ್ರಾಬ್ಲಮ್ ಮಾಡಬೇಡ್ರಿ. ನನಗೆ ಹೋದ ತಿಂಗಳು ಪೇಮೆಂಟ್ ಬಂತು, ಭಾಳ ಲೇಟಾಗಿ ಬಂತು. ಸೊ ಅದಕ್ಕೆ ನಿಮಗೆ ಈ ಮಾಹಿತಿಯನ್ನು ಹಂಚ್ಕೊಂಡೆ. Okay friends, bye.